ಹಾಯ್, ಹಲೋ, ನಮಸ್ತೆ, welcome to my YouTube channel. ಇವತ್ತು ಏನಪ್ಪ ಅಂದರೆ, ಈಗ mascara ಕಾಸ್ಟ್ಲಿದೆಲ್ಲ ತೊಗೊಂಡಿರ್ತೀವಿ, ಈ ಥರ ಡ್ರೈ ಔಟ್ ಆಗಿಬಿಟ್ಟಿರುತ್ತೆ. ಅದಕ್ಕೆ ಸೊಲ್ಯೂಷನ್ ಕೊಡೋಣ ಅಂತ ಬಂದಿದ್ದೀನಿ. ನೋಡಿ, ಹೀಗೆ ಅದಕ್ಕೆ ಬೇಬಿ ಆಯಿಲು ಇಲ್ಲ ಕೊಕೊನಟ್ ಆಯಿಲು ಹಾಕಿ ಒಂದು ಟೂ ತ್ರೀ ಡ್ರಾಪ್ಸ್ ಅಷ್ಟೇ, ಜಾಸ್ತಿ ಏನು ಹಾಕೋದು ಬೇಡ. ಟೂ ತ್ರೀ ಡ್ರಾಪ್ಸ್ ಹಾಕಿ ಈ ಥರ ಮಿಕ್ಸಪ್ ಮಾಡಬೇಕು. ಮಿಕ್ಸಪ್ ಮಾಡಿ ಕ್ಯಾಪು ಫುಲ್ಲು ಕ್ಯಾಪು ಟೈಟಾಗಿ ಹಾಕಿ ಶೇಕ್ ಮಾಡಬೇಕು. ಶೇಕ್ ಮಾಡಿ ನೋಡಿ, ಹೀಗೆ ಶೇಕ್ ಮಾಡಿದ್ಮೇಲೆ ಓಪನ್ ಮಾಡಿ ನೋಡಿದ್ರೆ ಮಾಮೂಲಿ ಥರನೇ ಆಗುತ್ತೆ. ನೋಡಿ, ಆಗಿದೆ, ತೋರಿಸ್ತಾ ಇದ್ದೀನಿ ಹ್ಯಾಂಡ್ ಮೇಲೆ. ನೋಡಿದ್ರಾ? ಇಷ್ಟೇ ಟಿಪ್ಸ್ನ ನೀವು ಫಾಲೋ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ನನ್ನ ಚಾನಲ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ.